ದೇವನಹಳ್ಳಿ ಪಟ್ಟಣದ ತಾಲೂಕು ಬಿಜೆಪಿ ಕಚೇರಿಯಲ್ಲಿ ಆತ್ಮನಿರ್ಭರ ಭಾರತ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅಂಬರೀಶ್ ಗೌಡ, ಭಾರತದಲ್ಲಿ ಉತ್ಪಾದನೆಯಾಗುವ ವಸ್ತುಗಳನ್ನು ಹೆಚ್ಚಾಗಿ ಬಳಸಿ ನಮ್ಮ ಆರ್ಥಿಕತೆ ಹೆಚ್ಚಿಸಬೇಕು. ನಮ್ಮ ದೇಶ ಎಲ್ಲ ರಂಗಗಳಲ್ಲೂ ಮುಂದುವರಿಯಲು ನನ್ನ ಕೊಡುಗೆ ನಿಸ್ವಾರ್ಥವಾಗಿರಬೇಕು. ಮೊದಲು ನಮ್ಮ ಮನೆಯಿಂದ ಬದಲಾವಣೆ ಆಗಬೇಕು, ನಂತರ ದೇಶ ಆರ್ಥಿಕತೆಯಲ್ಲಿ ತಾನಾಗಿಯೇ ಮೊದಲ ಸ್ಥಾನಕ್ಕೆ ಹೋಗ್ತದೆ ಅಂತ ತಿಳಿಸಿದರು. ಆತ್ಮನಿರ್ಭರ ಭಾರತದ ಸಂಚಾಲಕ ಓಬದೇನಹಳ್ಳಿ ಮುನಿಯಪ್ಪ ಮಾತನಾಡಿ, ಸ್ವದೇಶಿ ಉತ್ಪನ್ನಗಳನ್ನು ಬಳಸಿ ಸ್ಥಳೀಯ ಕೈಗಾರಿಕೆ ಹಾಗೂ ಉದ್ಯಮಗಳನ್ನು ಬೆಂಬಲಿಸಬೇಕು. ಕಾರ್ಯಕರ್ತರು ಇದರ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡಿ ಜಾಗೃತಿ ಮೂಡಿಸಬೇಕು. ತಾಲೂಕಿನ ಎಲ್ಲ ಶಕ್ತಿ ಕೇಂದ್ರಗಳಲ್ಲೂ ಸೇವಾ ಚಟುವಟಿಕೆ ಹಾಗೂ ಪರಿಸರ ಉಳಿವಿಗೆ ಸಸಿ ನೆಡುವ ಕಾರ್ಯಕ್ರಮ ಮಾಡಬೇಕು. ಬಿಜೆಪಿಯ ಎಲ್ಲ ಮೋರ್ಚಾಗಳ ಪ್ರಮುಖರು ಮೈಚಳ್ಳಿ ಬಿಟ್ಟು ಪಕ್ಷ ಗಟ್ಟಿಗೊಳಿಸಲು ಸಂಘಟಿಸಬೇಕು ಅಂತ ತಿಳಿಸಿದರು. ಎಸ್ಟಿ ಸಮುದಾಯದ ಮುಖಂಡರಾದ ಲೋಕೇಶ್ ಬಿಜೆಪಿಗೆ ಸೇರ್ಪಡೆಯಾದರು.
ನನಸಾಗಿಸಲು ಶ್ರಮಿಸುತ್ತೇನೆ. ಸ್ವದೇಶಿ ಉತ್ಪನ್ನಗಳನ್ನು ಬಳಸುತ್ತೇನೆ. ಸ್ಥಳೀಯ ಕೈಗಾರಿಕೆ ಮತ್ತು ಉದ್ಯಮಗಳನ್ನು ಬೆಂಬಲಿಸುತ್ತೇನೆ.
ಮಹಿಳಾ ಮತ್ತು ಯುವಜನ ಸಮ್ಮೇಳನ ನವೆಂಬರ್ 16ರಿಂದ 30ರೊಳಗಾಗಿ ಮುಗಿಸ್ಬೇಕು.
ಬಹಳಷ್ಟು ಖರೀದಿ ಮಾಡೋದ ಬಿಡಬೇಕು. ನಾವು ಸ್ವದೇಶಿ ವಸ್ತುಗಳನ್ನ ಖರೀದಿ ಮಾಡಿದ್ರೆ ನಾವು ಇವತ್ತು 17ನೇ ಸ್ಥಾನದಲ್ಲಿ ಇದ್ದೀವಿ. GDP ಅಂದ್ರೆ ಎಲ್ಲ ಪ್ರತಿ ಪ್ರಪಂಚದಲ್ಲಿ ಕೂಡ ನಾವು 17ನೇ ಸ್ಥಾನದಲ್ಲಿ ಇದ್ದಂತ ನಮ್ಮನ್ನ 4ನೇ ಸ್ಥಾನಕ್ಕೆ ಕೊಂಡೊಯ್ದಿರುವಂತದ್ದು ಏನದ ಅಂದ್ರೆ ನರೇಂದ್ರ ಮೋದಿಜಿಯವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ಬೇಕು. ಹಾಗೆ ತಮಗೂ ಹೇಳ್ಬೇಕು, ಯಾಕಂದ್ರೆ ಬೇರೆ ದೇಶಗಳನ್ನ ವಸ್ತುಗಳನ್ನ ಕಡಿಮೆ ಮಾಡಿ ನಾವೇ ನಮ್ಮ ದೇಶದಲ್ಲಿ ತಯಾರಾಗುವಂತ ಎಲ್ಲ ವಸ್ತುಗಳನ್ನ ನಾವು ದಿನ ಬಳಕೆ ಮಾಡಿದ್ರೆ ನಾವು ಇನ್ನಷ್ಟು ಮೊದಲನೇ ಸ್ಥಾನಕ್ಕೆ ಹೋಗೋದ್ರಲ್ಲಿ ಯಾವುದೇ ಇದಿಲ್ಲ. ಮೂರನೇ ಸ್ಥಾನಕ್ಕೆ ಕಾಲಿಡಿಯೋದ್ರಲ್ಲಿ ನಾವು ಬಹಳ ಹತ್ರ ಇದ್ದೀವಿ, ಕಾಲಿಡ್ತೀವಿ, ಏನ್ ತೊಂದರೆ ಇಲ್ಲ. ಇಡೀ ಪ್ರಪಂಚದಲ್ಲಿ ಇವತ್ತು ನಾವು ಸ್ವಾವಲಂಬಿಯಾಗಿ ನಾವೇ ಎಲ್ಲ ಟೆಕ್ನಿಕಲ್ ಇರ್ಬೋದು, ಯಾವುದೇ ಕಾರ್ಯಕ್ರಮದಲ್ಲಿ ಕೂಡ ಯಾವುದೇ ವಿಚಾರದಲ್ಲೂ ಕೂಡ ನಾವೇ ನಮ್ಮದೇ ಆದಂತ ವಿಚಾರ ಇರ್ಬೋದು. ಕೆಲವೊಂದು ಬೇರೆ ಬೇರೆ ದೇಶಗಳಲ್ಲಿ ಗೂಗಲ್ಲೇ ಬಳಸೋದಿಲ್ಲ, ಅವ್ರದೇ ಆದಂತ ಸಾಫ್ಟ್ವೇರ್ ಇದೆ, ಅವ್ರದೇ ಆದಂತ ವೆಹಿಕಲ್ ಇದೆ, ಅವ್ರದೇ ಆದಂತ ವೆಪನ್ ಇದೆ, ಅವ್ರದೇ ಆದಂತ ಸಾಮಗ್ರಿಗಳಿದ್ದಾವೆ. ಹಾಗಾಗಿ ಎಲ್ಲ ಕೂಡ ನಮ್ಮದೇ ದೇಶದ ಆತ್ಮನಿರ್ಭರ ಭಾರತದ ಅಡಿಯಲ್ಲಿ ನಾವೇನು 39 ಅಷ್ಟರೊಳಗಡೆ ನಾವು ಇದನ್ನೆಲ್ಲ ಮಾಡಬೇಕು, ನಾವೆಲ್ಲ ಭಾರತ ಸ್ವಾವಲಂಬಿಯಾಗಿ ನಿಂತ್ಕೋಬೇಕಂತ ಇವತ್ತೇನ್ ಮಾಡ್ತಾ ಇದ್ರೆ ಈ ಕಾರ್ಯಕ್ರಮನ ಬಹಳ ವಿಶೇಷವಾಗಿ ನಮ್ಮ ತಾಲೂಕಲ್ಲೂ ಕೂಡ ಹೆಗಡೆಯವರು ಮತ್ತೆ ಸುಬ್ರಹ್ಮಣ್ಯವರು ವಿಜಯ ಗ್ರಾಮ ಪ್ರತಿ ಪಂಚಾಯಿತಿ ಪ್ರತಿ ನಗರದಲ್ಲೂ ಕೂಡ ಈ ತರ ಒಂದು ಕಾರ್ಯಕ್ರಮ ಮಾಡಿ ಅವರಿಗೆಲ್ಲ ಮಾರ್ಗದರ್ಶನ ಕೊಟ್ಟು ಕಾರ್ಯಕ್ರಮನ ಯಶಸ್ವಿ ಮಾಡ್ಬೇಕಂತ ಹೇಳ್ತಾ, ಹಾಗೆ 25ನೇ ತಾರೀಕು ದೀನ್ ದಯಾಳ್ ಉಪಾಧ್ಯಾಯರ ಜನ್ಮ ದಿನೋತ್ಸವ.
ಮೊದಲನೇದಾಗಿ ನಾವು ನೋಡಬೇಕಾಗಿದೆ. ಅದನ್ನ ನಾವು ಬೆಳಿಗ್ಗೆ ನೋಡ್ಬೇಕದು ಯಾವ ದೇಶದ್ದು ನಮ್ಮ ದೇಶದ ಅಂತ. ಮತ್ತೆ ಸ್ನಾನಕ್ಕೆ ನಾವು ಯಾವ ಸೋಪ್ ಉಪಯೋಗಿಸ್ತೀವಿ, ಯಾವ ಶಾಂಪೂ ಉಪಯೋಗಿಸ್ತೀವಿ, ಈ ದೇಶದ್ದೇ ಉಪಯೋಗಿಸ್ತೀವ, ಈ ದೇಶದಲ್ಲಿ ತಯಾರಾಗಿರುವಂಥದ್ದೇ ಉಪಯೋಗಿಸ್ತಾ ಇದೀವ, ಅದನ್ನ ಒಂದ್ಸರಿ ನೋಡ್ಕೊಳ್ಬೇಕಾಗುತ್ತೆ. ಬಟ್ಟೆನೂ ಸಹ ಅಷ್ಟೇ, ಈ ದೇಶದ ಉತ್ಪಾದನೆ ಆಗಿರೋಂಥ ಬಟ್ಟೆಗಳು ಉಪಯೋಗಿಸ್ತಾ ಇದೀವ. ಊಟ ಮಾಡಕ್ ಕುತ್ಕೊಂತೀವಿ, ಟೇಬಲ್ಲು ಮತ್ತೆ ಚೇರುಗಳು, ಡೈನಿಂಗ್ ಟೇಬಲ್ಲು ನಮ್ಮ ದೇಶದ್ದೇನಾ ಅಥವಾ ಬೇರೆ ದೇಶದ್ದ, ಯೋಚನೆ ಮಾಡ್ಬೇಕಾಗುತ್ತೆ. ಮತ್ತೆ ನಾವು ಶೃಂಗಾರವಾದಂಥ ಒಂದು ಏನು ಬ್ಯೂಟಿ ಪಾರ್ಲರ್ ಇನ್ನೊಂದು ಮತ್ತೊಂದು ಏನು ನಾವು ಉಪಯೋಗಿಸ್ತೀವಿ, ಏನು fair and lovely, fair and handsome, ಇದರಿಂದ ಬಹಳಷ್ಟು ನಮಗೆ ಮುಖಕ್ಕೆ ಹಾಕೊಳ್ಳುವಂಥದ್ದು, ಮುಖಕ್ಕೆ ಹಾಕೊಳ್ಳುವಂಥದ್ದು ಎಲ್ಲ, ಅದನ್ನ ನಾವು ಈ ದೇಶದಲ್ಲಿ ಉತ್ಪಾದನೆ ಆಗಿರುವಂಥ ಹಾಕೊಳ್ತಾ ಇದೀವ, ಅದನ್ನ ಯೋಚನೆ ಮಾಡಬೇಕು. ಮತ್ತೆ ರೈತರು, ವಿಶೇಷವಾಗಿ ರೈತರು ಅನೇಕ ಉಪಕರಣಗಳು ಇದೆ. ಈ ದೇಶದಲ್ಲಿ ಉತ್ಪಾದನೆ ಆದಂಥ ರೈತ ಸಾಮಗ್ರಿಗಳು ನಾವು ಉಪಯೋಗಿಸ್ತಾ ಇದೀವ. ಮತ್ತೆ ನಾವು ಆಹಾರ ಪದ್ಧತಿ ಏನಿದೆ, ನಾವು ಏನು ದಿನಸಿ ಕೊಂಡ್ಕೊಂತೀವಿ, ಈ ದೇಶದಲ್ಲಿ ಉತ್ಪಾದನೆ ಆಗಿರುವಂಥ ದಿನಸಿಗಳನ್ನ ನಾವು ಯೂಸ್ ಮಾಡ್ತಾ ಇದೀವ. ನಾವು ಒಂದು ವಾಚ್ ಕಟ್ತೀವಿ ನಮ್ಮ ದೇಶದ, ಒಂದು ಕಾರ್ ತಗೊಂತೀವಿ, ಒಂದು ಟೂ ವೀಲರ್ ತಗೊಂತೀವಿ, ನಮ್ಮ ದೇಶದ್ದೇನಾ ಬೇರೆ ದೇಶದ? ಎಷ್ಟು ನಮ್ಮ ದೇಶದ ವಸ್ತುಗಳ ಮೇಲೆ ನಾವು ಪ್ರೀತಿ ಇಟ್ಕೊಂಡು ಆ ದೇಶದ ವಸ್ತುಗಳನ್ನು ನಾವು ಖರೀದಿ ಮಾಡೋದ್ರ ಮುಖಾಂತರ ಈ ದೇಶದ ಸಂಪತ್ತಿಗೆ ನಾವು, ಈ ದೇಶದ ಆಡಳಿತಕ್ಕೆ ನಾವು ಹೆಚ್ಚು ಸಪೋರ್ಟ್ ಮಾಡ್ಬೋದಾ, ಪ್ರತಿಯೊಬ್ಬರ ನಾಗರಿಕರು ಮಾಡ್ಬೋದಾ? ಇದು ಕಡೆ ಒಂದು ಜನಜಾಗೃತಿ ಮೂಡಿಸೋದಕ್ಕಾಗಿ ಮೋದಿಜಿಯವರು ಮೊನ್ನೆ ಇದೇ ತಿಂಗಳಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಹಾಗಾಗಿ ನಾವು ಯಾವುದೋ ಒಂದು ಬೇರೆ ದೇಶದ ಒಂದು ವಸ್ತು ನಾವು ಕೊಂಡ್ಕೊಂಡ್ರೆ ಅದ್ರ ಟ್ಯಾಕ್ಸು ಇನ್ನೊಂದು ಮತ್ತೊಂದು ಪೂರ್ತಿ ಆ ದೇಶಕ್ಕೆ ಹೋಗುತ್ತೆ. ಇಲ್ಲಿ ಇದೇ ದೇಶದಲ್ಲಿ ಉತ್ಪಾದನೆ ಆಗ್ಬೋದು, ಆದ್ರೆ ಉತ್ಪಾದನೆ ಮಾಡೋರು ಯಾರು, ಅದಕ್ಕೆ ಮಾಲೀಕ ಯಾರು? ಹೊರದೇಶದವರು. ಈಗ ಉದಾಹರಣೆ ಕೋಲ್ಗೇಟು, ಅದು ನಮ್ಮ ದೇಶದಲ್ಲ. ಸುಮಾರು 50, 70 ವರ್ಷ, 80 ವರ್ಷದಿಂದ ನೋಡ್ತಾ ಇದ್ವಿ ಕೋಲ್ಗೇಟು ಅಂತ. ಇವತ್ತು ನಾವು ಮಾತಂದ್ರೆ ಕೋಲ್ಗೇಟ್ ಅಂತೀವಿ. ಅದು ನಮ್ಮ ದೇಶದಲ್ಲೇ ಉತ್ಪಾದನೆ ಆಗೋದು, ಆದ್ರೆ ಅದು ನಮ್ಮ ದೇಶದ್ದಲ್ಲ.
ವರದಿ ಅಕ್ಷಯ್ ವಿ, ದೇವನಹಳ್ಳಿ.
Mendu news network, ಸತ್ಯದ ಕನ್ನಡಿ.